ಶ್ರೀರಾಮ ಸೇನೆಯು ಚಿಕ್ಕಮಗಳೂರಿನಲ್ಲಿ ಯಾರಿಗೂ ಯಾವುದೇ ಜವಾಬ್ದಾರಿಯನ್ನು ನೀಡಿಲ್ಲ ಹಾಗೂ ಈ ಬಾರಿಯಿಂದ ಶ್ರೀರಾಮ ಸೇನೆಯಿಂದ ದತ್ತಪೀಠದ ವಿಚಾರವಾಗಿ ಯಾವುದೇ ಪ್ರತ್ಯೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳದೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದೊಂದಿಗೆ ಸೇರಿ ದತ್ತ ಜಯಂತಿ ಸೇರಿದಂತೆ ಎಲ್ಲ ಹೋರಾಟಗಳನ್ನು ಮಾಡುತ್ತೇವೆ ಎಂದು ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ರವರು ಹೇಳಿದರು.
ಕಳೆದ 20 ವರ್ಷದಿಂದ ಶ್ರೀರಾಮ ಸೇನೆ ಸಂಘಟನೆ ದತ್ತಪೀಠದ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಜಾಗೃತಿಯ ಮೂಲಕ ನಾವು ಆಂದೋಲನವನ್ನು ಮಾಡಿದ್ವಿ. ಅದು ಬಹಳ ದೊಡ್ಡ ಪ್ರಮಾಣದಲ್ಲೇ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತು. 97ರಲ್ಲೇ, 1997ರಲ್ಲಿ ಪ್ರಥಮ ಬಾರಿ ಬಜರಂಗ ದಳದ ರಾಜ್ಯ ಸಂಚಾಲಕನಾಗಿ ನಾನು ಇಲ್ಲಿ ದತ್ತಪೀಠಕ್ಕೆ ಬಂದಾಗ ಆ ದತ್ತಪೀಠದ ಆವರಣ ನೋಡಿದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಸ್ಲಾಮೀಕರಣ ಆಗಿದೆ, ಆಗ್ತಾ ಇದೆ. ಸೊ ಇದರ ವಿರುದ್ಧ ಹೋರಾಟ ತಗೊಳ್ಬೇಕು ಅಂತನ್ನುವಂಥದ್ದು ಅವತ್ತೇ ನಿಶ್ಚಯ ಮಾಡಿದೀವಿ. ಅವತ್ತಿನಿಂದ ಬಜರಂಗ ದಳದ ಮೂಲಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವೂ ಆಯಿತು. ಸಂಸತ್ತಿನಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಯಿತು. ಎಲ್.ಕೆ. ಅದ್ವಾನಿಯವರು ಅವಾಗ ವಿರೋಧ ಪಕ್ಷದ ನಾಯಕರಿದ್ದರು. ಸೊ ಅವರಿಗೆ ಇಲ್ಲಿಂದೆಲ್ಲ ಮಾಹಿತಿ, ಚಿತ್ರಗಳು, ಡಾಕ್ಯುಮೆಂಟ್ ಎಲ್ಲ ಹೋಗಿತ್ತು. ಸೊ ಇಷ್ಟು ಅಂದರೆ ಕಾಶಿ, ಅಯೋಧ್ಯ, ಮಥುರಾ ಯಾವ ರೀತಿಯ ಇಸ್ಲಾಮೀಕರಣದ ಆಕ್ರಮಣ ಮೂಲಕ ಪ್ರಸಿದ್ಧ ಆಗಿತ್ತು, ಅದೇ ಮಾದರಿಯಲ್ಲಿ ದತ್ತಪೀಠವು ಕೂಡ ಒಂದು ಅಖಿಲ ಭಾರತೀಯ ಮಟ್ಟದಲ್ಲಿ ಚರ್ಚೆ ಮತ್ತು ಪ್ರಭಾವಿಯಾಗಿ ಬೆಳೆದು ಬಂತು. ನಾವು ಶ್ರೀರಾಮ್ ಸೇನೆ ಸಂಘಟನೆಯಿಂದ 20 ವರ್ಷದಿಂದ ದತ್ತಮಾಲಾ ಅಭಿಯಾನವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ದೇಶದ ಸ್ಥಿತಿ ಅವಶ್ಯಕತೆಯ ಗಮನದಲ್ಲಿಟ್ಟುಕೊಂಡು ನಾವು ನಮ್ಮ ಕರ್ನಾಟಕದ ಶ್ರೀರಾಮ ಸೇನೆ ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಒಟ್ಟಿಗೆ ಕೂತ್ಕೊಂಡು ಚಿಂತನ ಮಂಥನ ಚರ್ಚೆ ಮಾಡಿ, ಸೊ ಇದು ಎರಡೆರಡು ರೀತಿ ಆಗೋದು ಬೇಡ, ಒಟ್ಟಿಗೆ ಹೋಗೋಣ ಅಂತನ್ನುವಂಥದ್ದು ನಿರ್ಣಯಕ್ಕೆ ಬಂದಿದ್ದೀವಿ. ಹೋದ ವರ್ಷನೇ ಇದಕ್ಕೊಂದು ಪೀಠಿಕೆಯನ್ನು ಹಾಕಿದ್ದೀವಿ. ನಾನು ಹೋದ ವರ್ಷನೇ ಅದರ ಸಂಬಂಧಪಟ್ಟಂಥ ವಿಚಾರವನ್ನ ವಿಶ್ವ ಹಿಂದೂ ಮತ್ತು ಬಜರಂಗ ದಳದ ಜೊತೆಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಕೈ ಜೋಡಿಸ್ತೀವಿ ಅಂತನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ವಿ. ಈಗ ನೇರವಾಗಿ ನಾವು ನಿರ್ಣಯ ತಗೊಂಡಿದ್ದೀವಿ. ಇನ್ನು ಮೇಲೆ ಇದೇ ದತ್ತ ಜಯಂತಿಯ ಏನು ಡಿಸೆಂಬರ್ನಲ್ಲಿ ಬರ್ತಾ ಇದೆ, ಅವರ ಜೊತೆಗೆ ಸಂಪೂರ್ಣವಾಗಿ ಕೈ ಜೋಡಿಸಿ ಅವರ ಹೋರಾಟದ ಜೊತೆಗೆ ನಾವು ಭಾಗವಹಿಸುವುದು ಅಂತನ್ನುವಂಥದ್ದು ಶ್ರೀರಾಮ ಸೇನೆ ಸಂಘಟನೆ ನಿರ್ಣಯ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ ಶ್ರೀರಾಮ ಸೇನೆ ಸಂಘಟನೆ ದತ್ತಪೀಠಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಜಾಗೃತಿಯ ಆಂದೋಲನವನ್ನು ಮಾಡಿದ್ದೇವೆ. ಇವತ್ತಿನ ದೇಶದ ಸ್ಥಿತಿಯ ಅವಶ್ಯಕತೆಯನ್ನು ಗಮನದಲ್ಲಿಟ್ಟುಕೊಂಡು ನಾವು ಕರ್ನಾಟಕ ಶ್ರೀರಾಮ ಸೇನೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಚಿಂತನ ಮಂಥನ ಸಭೆ ನಡೆಸಿ ದತ್ತಪೀಠದ ಹೋರಾಟ ಎರಡು ರೀತಿಯಲ್ಲಿ ಆಗುವುದು ಬೇಡ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಒಟ್ಟಿಗೆ ಹೋಗೋಣ ಎನ್ನುವ ನಿರ್ಣಯಕ್ಕೆ ಬಂದಿದ್ದೇವೆ. ಶ್ರೀರಾಮ ಸೇನೆಯು ರಾಜ್ಯ ಮಟ್ಟದ ಅಭ್ಯಾಸ ವರ್ಗಕ್ಕೆ ಚಿಕ್ಕಮಗಳೂರು ಜಿಲ್ಲೆಯಿಂದ ಯಾರೂ ಬರದಿರುವುದರಿಂದ ಯಾರಿಗೂ ಯಾವುದೇ ಜವಾಬ್ದಾರಿಯನ್ನು ನೀಡಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಪ್ರಮುಖರು ಜಿಲ್ಲಾ ಬೈಠಕ್ ತೆಗೆದುಕೊಂಡು ಜವಾಬ್ದಾರಿ ಹಂಚಿಕೆ ಮಾಡುತ್ತಾರೆ ಎಂದು ಹೇಳಿದರು.
ನಮ್ದು ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಆಂದೋಲನ ಇರೋಲ್ಲ. ಸೊ ಅವರು ಏನು ಒಂದು ಹೋರಾಟವನ್ನು ತಗೊಳ್ತಾರೆ, ಅವ್ರ ಜೊತೆಗೆ ನಾವು ಕೈ ಜೋಡಿಸುವಂತ ನಿರ್ಧಾರವನ್ನು ಮಾಡಿದ್ದೀವಿ. ಇನ್ನು ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯ ಪ್ರತಿ ವರ್ಷ ನಾವೊಂದು ಅಭ್ಯಾಸ ವರ್ಗ, ರಾಜ್ಯದ ಅಭ್ಯಾಸ ವರ್ಗ ತಗೊಳ್ತೀವಿ. ಆ ಅಭ್ಯಾಸ ವರ್ಗದ ಮುಂಚೆ ಒಂದು ತಿಂಗಳು ಎಲ್ಲ ಜವಾಬ್ದಾರಿಗಳನ್ನು, ರಾಜ್ಯ ಮಟ್ಟದ ಎಲ್ಲ ಜವಾಬ್ದಾರಿಗಳನ್ನು ವಿಸರ್ಜನೆ ಮಾಡಿ ಅವರಿಗೆ ಅಭ್ಯಾಸ ವರ್ಗದಲ್ಲಿ ಮತ್ತೆ ಹೊಸ ಜವಾಬ್ದಾರಿಗಳನ್ನು ಘೋಷಣೆಯನ್ನು ಮಾಡ್ತೀವಿ. ಸೊ ಆ ಅಭ್ಯಾಸ ವರ್ಗದಲ್ಲಿ ಭಾಗವಹಿಸಿದಂಥವರಿಗೆ ಮಾತ್ರ ಜವಾಬ್ದಾರಿಯನ್ನು ಘೋಷಣೆ ಮಾಡಲಾಗತ್ತೆ. ಚಿಕ್ಕಮಗಳೂರು ಜಿಲ್ಲೆಯಿಂದ ಆ ಅಭ್ಯಾಸ ವರ್ಗಕ್ಕೆ ಯಾರೂ ಬಂದಿರಲಿಲ್ಲ. ನಾವು ಇಲ್ಲಿ ಯಾರಿಗೂ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ. ಸೊ ಯಾರಿಗೂ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಪ್ರಮುಖರು ಇಲ್ಲಿ ಬಂದು ಜಿಲ್ಲಾ ಬೈಠಕ್ ತಗೊಂಡು ಜಿಲ್ಲೆಯ ಜವಾಬ್ದಾರಿಯನ್ನ ಘೋಷಣೆಯನ್ನ ಮಾಡ್ತಾರೆ. ಶ್ರೀರಾಮ ಸೇನೆ ಸಂಘಟನೆ ಹೆಸರಿನಲ್ಲಿ ಯಾರೂ ಯಾವುದೇ ರೀತಿಯ ಈ ದತ್ತಪೀಠದ ವಿಷಯ ಕುರಿತವಾಗಿ ಆಂದೋಲನವನ್ನ, ಕಾರ್ಯಕ್ರಮವನ್ನ ಮಾಡಬಾರದು ಅನ್ನುವಂಥದ್ದು ಕೂಡ ನಾವು ನಿರ್ಧಾರವನ್ನ ಮಾಡಿದ್ದೀವಿ. ಇನ್ನು ಇವತ್ತೇ ನಾವು DC ಅವರಿಗೆ ಮತ್ತು SP ಅವರಿಗೆ ಇಬ್ಬರಿಗೂ ಈ ವಿಚಾರವನ್ನು ಅವರಿಗೆ ತಿಳಿಸುವಂತಹ ನಿರ್ಧಾರವನ್ನು ಮಾಡಿದ್ದೀವಿ. ಸೊ ಈ ಒಂದು ವಿಷಯ ವಿಚಾರವನ್ನು ತಮ್ಮ ಮುಂದೆ ಇಡಬೇಕಾಗಿತ್ತು. ಕಾರಣ ಇಷ್ಟೇ, ದೇಶದ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇಸ್ಲಾಮಿಕ್ ಇವತ್ತು ಬೆಳವಣಿಗೆ ಏನಿದೆ, ಭಯಾನಕವಾಗಿ ಬೆಳೀತಾ ಇದ್ದಾರೆ.
ಅಗ್ರೆಸಿವ್ ಆಗಿ ಬೆಳೀತಾ ಇದ್ದಾರೆ. ಸೊ ಆಕ್ರಮಣಕಾರಿಯಾಗಿ ಬೆಳೀತಾ ಇದ್ದಾರೆ. ಸೊ ಅದಕ್ಕೆ ಸರಿಯಾಗಿ ಉತ್ತರ ಟಕ್ಕರ್ ಕೊಡಬೇಕು. ನಮ್ಮ ಹಿಂದುತ್ವ, ಹಿಂದೂ ಧರ್ಮ, ದೇಶವನ್ನು ಉಳಿಸಬೇಕಾದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಎಲ್ಲ ಭೇದಗಳನ್ನು, ಎಲ್ಲ ಮತಭೇದಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಒಟ್ಟಾಗುವಂತಹ ಅವಶ್ಯಕತೆ, ಅನಿವಾರ್ಯತೆ ಇದೆ. ಆ ಒಟ್ಟಾದ್ರೆ ಮಾತ್ರ ನಮ್ಮ ದೇಶ ಭದ್ರವಾಗಿ ಉಳಿಯುತ್ತೆ, ಸುರಕ್ಷಿತವಾಗಿ ಉಳಿಯುತ್ತೆ ಅಂತನ್ನುವಂಥದ್ದು ಸಂದೇಶವನ್ನು ಇವತ್ತಿನ ದಿನದಲ್ಲಿ ನಾವು ಕೊಡಬೇಕಾಗಿದೆ. ಆ ಒಂದು ಸಂದೇಶದ ಒಂದು ಆ ವಿಚಾರಧಾರೆಗೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಒಂದು ಏನು ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ದತ್ತ ಜಯಂತಿಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅಂತನ್ನುವಂಥ ತಮ್ಮ.
ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮ ಸೇನೆ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಎನ್ ಗೌಡ, ಶ್ರೀರಾಮ ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಸುರೇಶ್ ನಡ್ಕಲ್, ಶ್ರೀರಾಮ ಸೇನೆ ಸಂಘಟನಾ ಕಾರ್ಯದರ್ಶಿ ಪರಶುರಾಮ್ ನಲಗುಂಡಿ, ವಕೀಲರು ಹಾಗೂ ವಿಭಾಗೀಯ ಅಧ್ಯಕ್ಷರಾದ ಉಮೇಶ್ ಗೌಡ ಉಪಸ್ಥಿತರಿದ್ದರು.